ರಾಹುಲ್ ಹೂವನ್ನು ಖರೀದಿಸಲು ಸಂತೆಗೆ ಬಂದಿದ್ದನು. ಆದರೆ ಸಂತೆಯಲ್ಲಿ ತನ್ನ ಹೆಂಡತಿ ತರಕಾರಿ ಮಾರುತ್ತಿರುವುದನ್ನು ನೋಡಿ ಅವನು ಹೌಹಾರಿದನು. ರಾಣಿಯ ಮುಂದೆ ನೆಲದಲ್ಲಿ ಅಲ್ಪ ಸ್ವಲ್ಪ ತರಕಾರಿಗಳ ಸಣ್ಣ ಸಣ್ಣ ಗುಡ್ಡೆಗಳನ್ನು ಹಾಕಲಾಗಿತ್ತು. ಅವಳು ತುಂಬಾ ಉದಾಸೀನತೆಯಿಂದ ಗ್ರಾಹಕರ ಬರುವಿಕೆಗಾಗಿ ಕಾಯುತ್ತಿದ್ದಳು. ಅವನು ಮನದಲ್ಲೇ ಗುನುಗುತ್ತಾ ಅಂದುಕೊಂಡನು, ನಿನಗಿಂತಲೂ ನೂರು ಪಟ್ಟು ಒಳ್ಳೆಯ ಗಂಡ ನನಗೆ ಸಿಗುತ್ತಾನೆ ಎಂದು ಆಗ ಅಂದಿದ್ದಳು. ಆದರೆ ಇವಳಿಗಂತೂ ಯಾವುದೋ ಸೋಮಾರಿ ಗಂಡ ಸಿಕ್ಕಿರಬೇಕು. ಹಾಗಾಗಿ ತನ್ನ ಹೆಂಡತಿಯಿಂದ ತರಕಾರಿ ಮಾರಾಟ ಮಾಡಿಸುತ್ತಿದ್ದಾನೆ. ಬೇಡ ಬೇಡವೆಂದರೂ ರಾಹುಲ್ ರಾಣಿಯ ಬಳಿಗೆ ಬಂದನು. ಅಲ್ಲಿ ರಾಣಿ ತರಕಾರಿಗಳನ್ನು ಮಾರಾಟ ಮಾಡುತ್ತಿದ್ದಳು. ತಕ್ಷಣ ರಾಹುಲ್ ಯಾರಿಗೂ ಗೊತ್ತಾಗಬಾರದೆಂದು ತನ್ನ ಮುಖವನ್ನು ಬಟ್ಟೆಯಿಂದ ಸುತ್ತಿಕೊಂಡನು. ಹೇಗಿದ್ದರೂ ಅವನು ಎಂಟು ವರ್ಷಗಳಲ್ಲಿ ತುಂಬಾ ಬದಲಾಗಿದ್ದನು. ಸ್ವಲ್ಪ ದಪ್ಪ ಆಗಿದ್ದನು. ಅವನ ಬಣ್ಣವೂ ಕೂಡ ಬದಲಾಗಿತ್ತು. ಸೂಟು ಬೂಟು ತೊಟ್ಟಿರುವುದರಿಂದ ಅವನು ಸಾಹೇಬರಂತೆ ಕಾಣುತ್ತಿದ್ದನು ಮತ್ತು ಮುಖದ ಮೇಲೆ ಬಟ್ಟೆಯನ್ನು ಸುತ್ತಿರುವುದರಿಂದ ಅವನನ್ನು ಗುರುತು ಹಿಡಿಯುವುದು ತುಂಬಾ ಕಷ್ಟವಾಗುತ್ತಿತ್ತು. ಹತ್ತಿರ ಬಂದು ನೋಡಿದಾಗ ರಾಣಿಯ ಬಳಿ ಸ್ವಲ್ಪವೇ ತರಕಾರಿಗಳಿದ್ದವು. ತರಕಾರಿಗಳೆಲ್ಲವೂ ಬಿಸಿಲಿಗೆ ಬಾಡಿದಂತೆ ತೋರುತ್ತಿತ್ತು. ಕೇವಲ ಸ್ವಲ್ಪವೇ ಇರುವ ಟೊಮೆಟೊ ಮಾತ್ರ ತಾಜಾ ಟೊಮೆಟೊಗಳಾಗಿದ್ದವು. ಒಂದು ಮರದ ಬುಟ್ಟಿಯಲ್ಲಿ ಕೆಲವೇ ಕೆಲವು ಮಾವಿನ ಹಣ್ಣುಗಳಿದ್ದವು. ಅದು ಅಷ್ಟೊಂದು ಸರಿಯಾಗಿ ಕಾಣಿಸುತ್ತಿರಲಿಲ್ಲ. ಅದು ಒಣ ಹುಲ್ಲಿನಿಂದ ಮುಚ್ಚಿಕೊಂಡಿತ್ತು. ಕೆಲವೊಂದು ಸೊಪ್ಪುಗಳು, ಹಸಿಮೆಣಸಿನಕಾಯಿ, ಕ್ಯಾಬೇಜ್, ಹೂಕೋಸು ಹೀಗೆ ಸ್ವಲ್ಪ ಸ್ವಲ್ಪವೇ ತರತರದ ತರಕಾರಿಗಳಿದ್ದವು. ಆದರೆ ಎಲ್ಲವೂ ಅಷ್ಟೊಂದು ಫ್ರೆಶ್ ಆಗಿ ಕಾಣುತ್ತಿರಲಿಲ್ಲ. ಬಿಸಿಲಿಗೆ ಬಾಡಿದಂತೆ ತೋರುತ್ತಿತ್ತು. ನೆಲದ ಮೇಲೆ ಚಾದರವನ್ನು ಹಾಕಿ ಅದರ ಮೇಲೆ ತರಕಾರಿಗಳ ಚಿಕ್ಕ ಚಿಕ್ಕ ಗುಡ್ಡೆಗಳನ್ನು ಮಾಡಿ ಅದನ್ನೇ ಒಂದು ಚಿಕ್ಕ ಅಂಗಡಿಯನ್ನಾಗಿ ಮಾಡಿ ರಾಣಿ ತರಕಾರಿ ಮಾರಾಟ ಮಾಡುತ್ತಿದ್ದಳು. ರಾಹುಲ್ ಅವಳನ್ನು ಸರಿಯಾಗಿ ಗಮನಿಸಿದಾಗ ಅವಳು ತುಂಬಾ ವೀಕ್ ಆಗಿದ್ದಳು ಮತ್ತು ಸಣಕಲು ಕಡ್ಡಿಯಾಗಿದ್ದಳು. ಮುಖದ ಮೇಲೆ ಸ್ವಲ್ಪವೂ ಕಳೆಯೇ ಇರಲಿಲ್ಲ. ಅವಳ ಬಣ್ಣವೂ ಕೂಡ ಕಪ್ಪು ಬಣ್ಣಕ್ಕೆ ತಿರುಗಿತ್ತು. ರಾಹುಲ್ನಿಗೆ ಒಮ್ಮೆ ಅವಳನ್ನು ನೋಡಿದಾಗ ಸಂಶಯವಿತ್ತು, ಇವಳು ರಾಣಿಯೋ ಅಥವಾ ಬೇರೆ ಮಹಿಳೆಯೋ ಎಂದು. ಆದರೆ ಅವಳ ಹಣೆಯ ಮೇಲೆ ದೊಡ್ಡ ಕುಂಕುಮದ ಬೊಟ್ಟನ್ನು ನೋಡಿ ಅವಳು ರಾಣಿ ಎಂದು ಸರಿಯಾಗಿ ಗುರುತಿಸಿದನು. ಇವನು ಅಂಗಡಿಯ ಬಳಿ ಹೋಗುತ್ತಿದ್ದಂತೆ ರಾಣಿ ಆಶಾಭರಿತ ಕಣ್ಣುಗಳಿಂದ ರಾಹುಲ್ನ ಕಡೆಗೆ ನೋಡಿದಳು ಮತ್ತು ಹೇಳಿದಳು, ಸಾಹೇಬರೇ ಏನು ಬೇಕು ಎಂದಾಗ ಅವಳ ಪಕ್ಕದಲ್ಲಿ ತರಕಾರಿ ಮಾರುತ್ತಿದ್ದ ಮಹಿಳೆಯೊಬ್ಬಳು ಹೇಳಿದಳು, ಸಾಹೇಬ್ರೆ ಅವಳ ಬಳಿ ಇರೋ ತರಕಾರಿಗಳೆಲ್ಲವೂ ಬಾಡಿ ಹೋಗಿವೆ. ನನ್ನ ಬಳಿ ತಾಜಾ ತರಕಾರಿ ಇದೆ. ನನ್ನ ಬಳಿಗೆ ಬನ್ನಿ ಸಾಹೇಬ್ರೆ. ತಕ್ಷಣ ರಾಣಿ ಅವಸರ ಮಾಡುತ್ತಾ ಹೇಳಿದಳು, ಸಾಹೇಬರೇ ನನ್ನ ತರಕಾರಿ ಬಾಡಿ ಹೋಗಿಲ್ಲ. ನಾನು ಇಂದು ಬೆಳಿಗ್ಗೆನೇ ಇದನ್ನು ಖರೀದಿಸಿದ್ದೇನೆ. ಬಿಸಿಲಿನ ಕಾರಣದಿಂದಾಗಿ ಅದು ಸ್ವಲ್ಪ ಬಾಡಿದೆ, ಹಳೆಯದಾಗಿ ಕಾಣುತ್ತಿದೆ. ರಾಣಿಯ ಮುಖದ ಮೇಲಿನ ದುಃಖ, ಉದಾಸೀನತೆ ಹಾಗೂ ಅವಳ ಅಸಹಾಯಕತೆಯನ್ನು ನೋಡಿ ಒಮ್ಮೆ ರಾಹುಲ್ನ ಎದೆ ನಡುಗಿತ್ತು. ಅಷ್ಟಕ್ಕೂ ರಾಹುಲ್ ತನ್ನ ಜೀವನದ ಆರು ವರ್ಷಗಳನ್ನು ಅವಳ ಜೊತೆ ಕಳೆದಿದ್ದನು. ಆದರೆ ಅವರಿಬ್ಬರಿಗೂ ವಿಚ್ಛೇದನವಾಗಿತ್ತು. ಆದರೆ ಆರು ವರ್ಷಗಳಲ್ಲಿ ಕಳೆದಂತ ಸುಮಧುರ ಕ್ಷಣಗಳನ್ನು ರಾಹುಲ್ ಎಂದಿಗೂ ಕೂಡ ಮರೆತಿರಲಿಲ್ಲ. ರಾಹುಲ್ ಏನೂ ಮಾತನಾಡದೆ ಮಾವಿನ ಹಣ್ಣಿನ ಮೇಲಿನ ಹುಲ್ಲನ್ನು ಸರಿಸುತ್ತಾ ಅವುಗಳನ್ನು ನೋಡತೊಡಗಿದನು. ಅವು ಒಳ್ಳೆಯ ಮಾವಿನ ಹಣ್ಣುಗಳಾಗಿದ್ದವು. ಆದರೆ ಹಳೆಯದಾಗಿರುವ ಕಾರಣ ಈ ಹಣ್ಣುಗಳ ಮೇಲೂ ಕೂಡ ಕಪ್ಪು ಚುಕ್ಕೆಗಳು ಬೀಳಲು ಶುರುವಾಗಿದ್ದವು. ಇದ್ದುದರಲ್ಲಿ ಒಳ್ಳೆಯ ಹಣ್ಣುಗಳನ್ನು ಎತ್ತಿಕೊಂಡು ಹೇಳಿದನು, ಈ ಹಣ್ಣುಗಳಂತೂ ನಿಜವಾಗಿಯೂ ಹಾಳಾಗಿದೆ ಎಂದು ಅವನು ಹೇಳಿದಾಗ ರಾಣಿ ಹೇಳಿದಳು, ಇಲ್ಲ ಸಾಹೇಬ್ರೆ ಹಾಳಾಗಿಲ್ಲ, ಸ್ವಲ್ಪ ಕಪ್ಪಾದ ಹಾಗೆ ಕಾಣಿಸುತ್ತಿದೆ, ಅದು ಒಳಗಡೆ ಹಾಳಾಗಿಲ್ಲ.
ತೆಗೆದುಕೊಳ್ಳಿ ಸಾಹೇಬ್ರೆ, ಸಂಜೆ ಸಮಯ, ನಿಮಗೆ ಕಡಿಮೆ ಬೆಲೆಯಲ್ಲಿ ಕೊಡುತ್ತೇನೆ. ಆಗ ರಾಹುಲ್ ಅಲ್ಲಿಂದ ಹೋಗುವ ನಾಟಕವಾಡುತ್ತಾ ಹೇಳಿದನು, ನನಗೆ ಗೊತ್ತು ಇದೆಲ್ಲ ಹಾಳಾಗಿದೆ, ಇದರ ಸಿಪ್ಪೆಯನ್ನು ತೆಗೆದು ನೋಡು, ಒಳಗಿಂದ ಕೂಡ ಕಪ್ಪಾಗಿದೆ. ಆಗ ರಾಣಿ ರಾಹುಲ್ನಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಹೇಳಿದಳು, ಸಾಹೇಬ್ರೆ, ನೀವು ಒಂದು ಹಣ್ಣನ್ನು ತಿಂದಾದರೂ ನೋಡಿ, ಒಂದು ವೇಳೆ ಹಾಳಾಗಿದೆ ಎಂದರೆ ತೆಗೆದುಕೊಳ್ಳಬೇಡಿ. ಎರಡು ದಿನಗಳಿಂದ ನನ್ನ ಮಗಳಿಗೆ ಹುಷಾರಿಲ್ಲ, ಆದ್ದರಿಂದ ನನಗೆ ಸರಿಯಾಗಿ ಅಂಗಡಿಯನ್ನು ನಡೆಸಲು ಆಗುತ್ತಿಲ್ಲ. ಮಗಳ ಹೆಸರು ಕೇಳುತ್ತಿದ್ದಂತೆ ರಾಹುಲ್ ಗರಬಡಿದಂತಾದನು. ಅವನ ಪ್ರೀತಿಯ ಮಗಳ ಮುಖವೇ ಕಣ್ಣ ಮುಂದೆ ಬಂದಿತ್ತು. ಇವಳಿಗೆ ವಿಚ್ಛೇದನ ನೀಡುವಾಗ ಕೊನೆಯ ಬಾರಿ ತನ್ನ ಮಗಳ ಮುಖವನ್ನು ನೋಡಿದ್ದನು. ಆಗ ಪ್ರೀತಿ ನಾಲ್ಕು ವರ್ಷದವಳಾಗಿದ್ದಳು. ಈಗ ಅವಳಿಗೆ ಹತ್ತು ವರ್ಷವಾಗಿರಬಹುದು. ರಾಣಿ ಒಂದು ಮಾವಿನ ಹಣ್ಣನ್ನು ಎತ್ತಿಕೊಂಡು ರಾಹುಲ್ನಿಗೆ ನೀಡಿದಳು. ಆದರೆ ರಾಹುಲ್ ತನ್ನ ಮಗಳ ಯೋಚನೆಯಲ್ಲಿಯೇ ಮುಳುಗಿ ಹೋಗಿದ್ದನು. ತನ್ನ ಮಗಳಿಗೆ ಹುಷಾರಿಲ್ಲ ಎಂದು ತಿಳಿದು ರಾಹುಲ್ ತುಂಬಾ ಚಿಂತೆಗೊಳಗಾದನು. ತಗೊಳ್ಳಿ ಸಾಹೇಬ್ರೆ, ತಿಂದು ನೋಡಿ. ಆಗ ರಾಹುಲ್ ಅವಸರವಸರವಾಗಿ ಹೇಳಿದನು, ಎಲ್ಲ ಹಣ್ಣುಗಳನ್ನು ಪ್ಯಾಕ್ ಮಾಡು. ಆಗ ರಾಣಿ ಅಚ್ಚರಿಗೊಂಡು ಕೇಳಿದಳು, ಎಲ್ಲ ಹಣ್ಣುಗಳನ್ನು ಪ್ಯಾಕ್ ಮಾಡಬೇಕೇ ಎಂದಾಗ ರಾಹುಲ್ ಹೇಳಿದನು, ಹೌದು, ಎಲ್ಲ ಹಣ್ಣುಗಳನ್ನು ನಾನು ತೆಗೆದುಕೊಂಡು ಹೋಗುತ್ತೇನೆ. ಆಗ ರಾಣಿ ತುಂಬಾ ಖುಷಿಯಿಂದ ಎಲ್ಲ ಹಣ್ಣುಗಳನ್ನು ತೂಕಕ್ಕಿಟ್ಟು ಪ್ಯಾಕ್ ಮಾಡತೊಡಗಿದಳು. ಎಂಟು ಕೆಜಿ ಮಾವಿನ ಹಣ್ಣುಗಳಿದ್ದವು. ಪ್ರತಿ ಕೆಜಿಗೆ ನೂರು ರೂಪಾಯಿಯಂತೆ ಮಾರಾಟ ಮಾಡುತ್ತೇನೆ. ಆದರೆ ನೀವು ಎಂಟು ಕೆಜಿ ಮಾವಿನ ಹಣ್ಣುಗಳನ್ನು ತೆಗೆದುಕೊಂಡಿದ್ದೀರಾ ಎಂದ ಮೇಲೆ ಎಂಬತ್ತು ರೂಪಾಯಿಗೆ ನಿಮಗೆ ಕೊಡುತ್ತೇನೆ. ಆಗ ರಾಹುಲ್ ಹೇಳಿದನು, ನಿನ್ನ ಮಗಳಿಗೆ ಹುಷಾರಿಲ್ಲ ತಾನೇ, ಆದ್ದರಿಂದ ನೀನು ನೂರು ರೂಪಾಯಿ ಕೆಜಿಯಂತೆ ತೆಗೆದುಕೋ ಎಂದು ಹೇಳಿ ಅವನು ಐದುನೂರು ರೂಪಾಯಿಯ ಎರಡು ನೋಟುಗಳನ್ನು ನೀಡಿ ಅಲ್ಲಿಂದ ಹೊರಟನು. ಆಗ ಹಿಂದಿನಿಂದ ರಾಣಿ ರಾಹುಲ್ನನ್ನು ಕೂಗಿ ಕರೆದಳು, ಸಾಹೇಬ್ರೆ, ನೂರು ರೂಪಾಯಿಗೆ ಕೆಜಿ ಎಂದರೂ ಎಂಟುನೂರು ಆಗುತ್ತದೆ. ಆನಂತರ ಕೂಡ ಎರಡು ನೂರು ರೂಪಾಯಿ ಬಾಕಿ ಉಳಿಯುತ್ತದೆ, ಅದನ್ನು ತೆಗೆದುಕೊಂಡು ಹೋಗಿ. ರಾಹುಲ್ ಅಲ್ಲೇ ನಿಂತನು, ಆದರೆ ಏನನ್ನೂ ಹೇಳಲಿಲ್ಲ. ರಾಣಿ ಅವನ ಬಳಿಗೆ ಬಂದು ಹಣವನ್ನು ನೀಡುತ್ತಾ ಹೇಳಿದಳು, ಸಾಹೇಬ್ರೆ, ನನಗೆ ಭಿಕ್ಷೆ ಬೇಡ. ಭಿಕ್ಷೆ ಬೇಡಬಾರದೆಂದೇ ನಾನು ಈ ರೀತಿ ಅಂಗಡಿಯನ್ನು ಇಟ್ಟುಕೊಂಡಿದ್ದೇನೆ. ಆಗ ರಾಹುಲ್ ಹೇಳಿದನು, ನಿನ್ನ ಪತಿ ಏನು ಕೆಲಸ ಮಾಡುವುದಿಲ್ಲವೇ ಎಂದಾಗ ಎರಡು ನೂರು ರೂಪಾಯಿಗಳನ್ನು ರಾಹುಲ್ನ ಕೈಗಿಡುತ್ತಾ ರಾಣಿ ಹೇಳಿದಳು, ಸಾಹೇಬ್ರೆ, ಎಂಟು ವರ್ಷದ ಹಿಂದೆ ಗಂಡನಿಂದ ವಿಚ್ಛೇದನವಾಗಿದೆ. ಆನಂತರ ರಾಹುಲ್ ಮುಂದೆ ಸಾಗಿದ ಮತ್ತು ಹೋಗುತ್ತಾ ಹೇಳಿದ, ನಿನ್ನಂಥ ಪ್ರಾಮಾಣಿಕ ಮಹಿಳೆಗೆ ಅವಶ್ಯವಾಗಿ ನಿನ್ನ ಗಂಡನಿಂದ ಅನ್ಯಾಯವಾಗಿರಬೇಕು ಅಲ್ಲವೇ? ಆಗ ತಕ್ಷಣ ರಾಣಿ ಹಿಂದಿನಿಂದ ಹೇಳಿದಳು, ಇಲ್ಲ ಸಾಹೇಬ್ರೆ, ಗಂಡ ಒಳ್ಳೆಯವರಾಗಿದ್ದರು, ಆದರೆ ನನ್ನ ಟೈಮ್ ಚೆನ್ನಾಗಿರಲಿಲ್ಲ. ಆಗ ಅವನಿಗೆ ಅಲ್ಲಿ ನಿಲ್ಲಲು ಸಾಧ್ಯವಾಗಲಿಲ್ಲ. ಬೇಗ ಅವನು ತನ್ನ ಗಾಡಿಯ ಕಡೆಗೆ ಹೋದನು. ಗಾಡಿಯಲ್ಲಿ ಕುಳಿತು ರಾಣಿಯ ಕಡೆಗೆ ತಿರುಗಿ ನೋಡಿದಾಗ ಅವಳು ತನ್ನ ಅಂಗಡಿಯನ್ನು ಮಡಚುತ್ತಾ ಬಂದ್ ಮಾಡಲು ಶುರು ಮಾಡಿದಳು. ಬಹುಶಃ ಇಂದು ಅವಳ ಕೂಲಿ ಅವಳಿಗೆ ದೊರೆತಿತ್ತು. ರಾತ್ರಿ ಕತ್ತಲೆಯಾಗುವುದರ ಒಳಗೆ ಅವಳು ಮನೆಗೆ ಹೋಗುತ್ತಿದ್ದಳು. ರಾಹುಲ್ ಅವಳ ಹಿಂದೆ ಫಾಲೋ ಮಾಡಬೇಕೆಂದು ಅಂದುಕೊಂಡನು. ರಾಣಿ ಎಲ್ಲಿ ಇರುತ್ತಾಳೆ ಎಂದು ಕಂಡುಹಿಡಿಯಬೇಕಾಗಿತ್ತು. ಅದರ ಜೊತೆಗೆ ರಾಹುಲ್ನಿಗೆ ತನ್ನ ಮಗಳು ಪ್ರೀತಿಯನ್ನು ಕೂಡ ನೋಡುವ ಆಸೆಯಾಗಿತ್ತು. ಆದ್ದರಿಂದ ಅವನ ಮನಸ್ಸಿನಲ್ಲಿ ಒಂದು ರೀತಿಯ ತಳಮಳ ಉಂಟಾಗಿತ್ತು. ರಾಣಿ ವಿಚ್ಛೇದನ ತೆಗೆದುಕೊಂಡರೂ ಇಲ್ಲಿಯವರೆಗೆ ಬೇರೆ ಯಾರನ್ನೂ ಮದುವೆ ಮಾಡಿಕೊಂಡಿರಲಿಲ್ಲ. ಇದು ಕೂಡ ಅವನ ಮನಸ್ಸನ್ನು ಚುಚ್ಚುತ್ತಿತ್ತು. ಈಗ ರಾಣಿ ಉಳಿದ ಎಲ್ಲ ತರಕಾರಿಗಳನ್ನು ಒಂದು ಮೂಟೆಯನ್ನು ಮಾಡಿ ತೆಗೆದುಕೊಂಡು ಹೋಗತೊಡಗಿದ್ದಳು. ರಾಹುಲ್ ಕೂಡ ನಡೆದುಕೊಂಡೇ ಅವಳನ್ನು ಹಿಂಬಾಲಿಸಿದನು. ರಾಹುಲ್ ರಾಣಿಯಿಂದ ತುಂಬಾ ಅಂತರವನ್ನು ಇಟ್ಟುಕೊಂಡು ಅವಳ ಹಿಂದೆ ನಡೆದುಕೊಂಡು ಹೋಗುತ್ತಿದ್ದನು. ಆದ್ದರಿಂದ ರಾಣಿಗೂ ಕೂಡ ರಾಹುಲ್ ಅವಳನ್ನು ಫಾಲೋ ಮಾಡುತ್ತಿರುವುದು ಗೊತ್ತಾಗಲಿಲ್ಲ. ರಾಹುಲ್ನಿಗೆ ಒಂದೇ ಒಂದು ಪ್ರಶ್ನೆ ಕಾಡುತ್ತಿತ್ತು.
ರಾಣಿಯ ಊರು ಒಂದು ಚಿಕ್ಕ ಹಳ್ಳಿಯಾಗಿತ್ತು. ಆದರೂ ಕೂಡ ಬೆಂಗಳೂರಿಗೆ ಹೇಗೆ ಬಂದಳು? ಅವಳ ಮನೆಯಂತೂ ದೂರ ಒಂದು ಹಳ್ಳಿಯಲ್ಲಿತ್ತು. ಅವಳಿಗೆ ಇಬ್ಬರು ಅಣ್ಣಂದಿರಿದ್ದರು. ಆದರೂ ಅವರು ತಮ್ಮ ತಂಗಿಯನ್ನು ಒಬ್ಬಂಟಿಯಾಗಿ ಹೇಗೆ ಬಿಟ್ಟರು? ರಾಹುಲ್ನಿಗೆ ರಾಣಿಯ ಉತ್ತರದಿಂದ ಸ್ವಲ್ಪ ಸಮಾಧಾನವಾಗಿತ್ತು. ಸಾಹೇಬ್ರೆ, ಗಂಡ ಚೆನ್ನಾಗಿದ್ದನು, ಆದರೆ ನನ್ನ ಟೈಮ್ ಚೆನ್ನಾಗಿರಲಿಲ್ಲ. ಇದರರ್ಥ ರಾಣಿ ಇಂದಿಗೂ ತನ್ನ ಗಂಡ ಕೆಟ್ಟವನೆಂದು ಅಂದುಕೊಂಡಿರಲಿಲ್ಲ. ಹೀಗೆ ನಡೆಯುತ್ತಾ ರಾಹುಲ್ನ ಮನ ತುಂಬಿ ಬಂದಿತ್ತು. ಅವನ ಕಣ್ಣಿಂದ ಕಣ್ಣೀರು ಬಂದಿತ್ತು. ಆಕಸ್ಮಿಕವಾಗಿ ಒಂದು ರಾತ್ರಿಯ ಘಟನೆ ಅವನಿಗೆ ನೆನಪಾಯಿತು. ಒಂದು ರಾತ್ರಿ ರಾಹುಲ್ನಲ್ಲಿ ರಾಣಿ ಹೇಳಿದ್ದಳು, ನೀವು ಕೇವಲ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗದಂತೆ ನೋಡಿಕೊಳ್ಳಿ. ಬೇರೆ ಏನೇ ಆದರೂ ನಾನು ಅದನ್ನು ಸಹಿಸಿಕೊಳ್ಳುತ್ತೇನೆ. ಆದರೆ ರಾಹುಲ್ನಿಗೆ ಅವಳ ಸ್ವಾಭಿಮಾನದ ರಕ್ಷಣೆ ಮಾಡಲು ಸಾಧ್ಯವಾಗಿರಲಿಲ್ಲ. ರಾಹುಲ್ನ ಮುಂದೆ ಅವನ ಅತ್ತಿಗೆ ರಾಣಿಯನ್ನು ತುಂಬಾ ಅವಮಾನ ಮಾಡುತ್ತಿದ್ದಳು. ಅವನು ಸುಮ್ಮನೆ ಎಲ್ಲವನ್ನು ನಿಂತುಕೊಂಡು ಕೇಳುತ್ತಿದ್ದನು. ರಾಣಿ ಸ್ವಾಭಿಮಾನಿಯಾಗಿದ್ದಳು. ಯಾವುದೇ ತಪ್ಪಿಲ್ಲದೆ ತಲೆ ತಗ್ಗಿಸುವುದು ಅವಳಿಗೆ ಸ್ವಲ್ಪವೂ ಇಷ್ಟವಿರಲಿಲ್ಲ. ಆದ್ದರಿಂದ ಅವಳು ತವರಿಗೆ ಹೊರಟು ಬಂದಳು. ಇದಾದ ಮೇಲೆ ರಾಹುಲ್ ತನ್ನ ಅತ್ತಿಗೆ ಮಾತನ್ನು ಕೇಳಿ ಅವಳಿಗೆ ವಿಚ್ಛೇದನದ ನೋಟಿಸನ್ನು ಕಳಿಸಿದನು. ಅವನ ಮತ್ತೊಂದು ತಪ್ಪೇನಾಗಿತ್ತೆಂದರೆ ಅವನು ರಾಣಿಯೊಂದಿಗೆ ಸಂಬಂಧವನ್ನು ಕೂಡ ಕಡಿದುಕೊಂಡನು. ರಾಹುಲ್ ಅಣ್ಣ ಅತ್ತಿಗೆಗೆ ತುಂಬಾ ಗೌರವವನ್ನು ನೀಡುತ್ತಿದ್ದನು. ಆದ್ದರಿಂದ ಪತ್ನಿಗಿಂತಲೂ ಹೆಚ್ಚಾಗಿ ತನ್ನ ಅತ್ತಿಗೆಯನ್ನು ನಂಬುತ್ತಿದ್ದನು ಮತ್ತು ಅವಳ ಮಾತನ್ನೇ ಕೇಳುತ್ತಿದ್ದನು. ರಾಣಿಯ ಜೊತೆಗಿದ್ದ ಅವನ ಜೀವನದ ನಾಲ್ಕು ವರ್ಷಗಳು ತುಂಬಾ ಚೆನ್ನಾಗಿ ಕಳೆದಿದ್ದವು. ಐದು ವರ್ಷಗಳ ನಂತರ ಮನೆಯಲ್ಲಿ ಕಲಹವಾಗತೊಡಗಿತ್ತು. ಅತ್ತಿಗೆ ಯಾವುದಾದರೂ ನೆಪ ಒಡ್ಡಿ ಪ್ರೀತಿಗೆ ಹೊಡೆಯುತ್ತಿದ್ದಳು. ಇದು ರಾಣಿಗೆ ಇಷ್ಟವಾಗುತ್ತಿರಲಿಲ್ಲ. ರಾಣಿ ಇದಕ್ಕೆ ವಿರೋಧ ಮಾಡುತ್ತಿದ್ದಳು. ಇದೇ ಕಾರಣಕ್ಕಾಗಿ ಮನೆಯಲ್ಲಿ ಜಗಳವಾಗತೊಡಗಿತ್ತು. ರಾಣಿ ಬೇರೆಯಾಗಿ ಇರಲು ರಾಹುಲ್ನ ಮೇಲೆ ಒತ್ತಡ ಹೇರತೊಡಗಿದ್ದಳು. ಆದರೆ ರಾಹುಲ್ನಿಗೆ ಇದು ಇಷ್ಟವಿರಲಿಲ್ಲ. ಅವನು ತನ್ನ ಅಣ್ಣ ಅತ್ತಿಗೆಯನ್ನು ಬಿಟ್ಟು ಬೇರೆಯಾಗಿ ಇರಲು ಒಪ್ಪಲಿಲ್ಲ. ಅವನ ಅಣ್ಣ ಅತ್ತಿಗೆಗೂ ಕೂಡ ಅವರ ಪೂರ್ವಜರ ಅಂಗಡಿ ಇಬ್ಬಾಗವಾಗುವುದು ಬೇಕಿರಲಿಲ್ಲ. ಅವರು ಒಬ್ಬರೇ ಎಲ್ಲವನ್ನು ತಮ್ಮದಾಗಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದರು. ರಾಹುಲ್ನು ತನ್ನ ಅಣ್ಣನೊಂದಿಗೆ ಅಂಗಡಿಯಲ್ಲಿ ಅವನ ಸರಿಸಮನಾಗಿ ಕೆಲಸ ಮಾಡುತ್ತಿದ್ದನು. ಆದರೆ ರಾಹುಲ್ಗಾಗಲಿ ಅಥವಾ ರಾಣಿಗಾಗಲಿ ಹಣ ಬೇಕೆಂದರೆ ಅವನ ಅತ್ತಿಗೆಯಲ್ಲಿ ಕೇಳಿ ಪಡೆದುಕೊಳ್ಳಬೇಕಾಗಿತ್ತು. ಇದು ರಾಣಿಗೆ ಇಷ್ಟವಾಗುತ್ತಿರಲಿಲ್ಲ. ಈಗ ರಾಣಿ ಮೆಡಿಕಲ್ನಲ್ಲಿ ಕೆಲವೊಂದು ಮೆಡಿಸಿನ್ಗಳನ್ನು ಖರೀದಿ ಮಾಡಿದಳು. ನಂತರ ಅವಳು ಒಂದು ಬೀದಿಯ ಗಲ್ಲಿಯಲ್ಲಿ ಹೊರಟು ಹೋದಳು. ರಾಹುಲ್ನು ಅವಳು ಹೋದ ದಾರಿಯಲ್ಲೇ ರಾಣಿಯನ್ನು ಹಿಂಬಾಲಿಸಿದನು. ಹೀಗೆ ನಡೆಯುತ್ತಾ ಅವರು ಬೀದಿಯ ಹೊರಗಿನ ಒಂದು ಚಿಕ್ಕ ಏರಿಯಾಕ್ಕೆ ಬಂದರು. ಸ್ವಲ್ಪ ದೂರ ನಡೆದ ನಂತರ ಅವಳು ಒಂದು ಹಳೆಯ ಮನೆಗೆ ಪ್ರವೇಶವನ್ನು ಮಾಡಿದಳು. ಆ ಮನೆಯಲ್ಲಿ ಎರಡು ಕೋಣೆಗಳಿದ್ದವು. ಹೊರಗಡೆ ಎರಡು ಮಂಚವನ್ನು ಹಾಕಲಾಗಿತ್ತು. ಒಂದು ಮಂಚದಲ್ಲಿ ಪ್ರೀತಿ ಕುಳಿತುಕೊಂಡಿದ್ದಳು. ಇನ್ನೊಂದು ಕಾಟ್ನಲ್ಲಿ ಒಬ್ಬರು ವೃದ್ಧ ಮಹಿಳೆ ಕುಳಿತಿದ್ದರು. ರಾಣಿಯನ್ನು ನೋಡಿದ ತಕ್ಷಣ ಆ ವೃದ್ಧ ಮಹಿಳೆ ಎದ್ದು ನಿಂತರು. ಅವಳನ್ನು ಸರಿಯಾಗಿ ನೋಡಿದಾಗ ರಾಹುಲ್ ಕೂಡ ಆ ಮಹಿಳೆಯನ್ನು ಗುರುತು ಹಿಡಿದನು. ಅವಳು ರಾಣಿಯ ಅಮ್ಮನಾಗಿದ್ದಳು. ಅಂದರೆ ರಾಹುಲ್ನ ಅತ್ತೆ. ಈಗ ಪ್ರೀತಿ ಕೂಡ ಎದ್ದು ನಿಂತಿದ್ದಳು. ಮೊದಲಿಗಿಂತಲೂ ಅವಳು ದೊಡ್ಡವಳಾಗಿದ್ದಳು. ಆದರೆ ತುಂಬಾ ಸೊರಗಿ ಹೋಗಿದ್ದಳು. ಅವಳನ್ನು ನೋಡಿದ ತಕ್ಷಣ ರಾಹುಲ್ನ ಕರುಳು ಹಿಂಡಿದಂತಾಯಿತು. ಅವನಿಗನಿಸಿತು, ಈಗಲೇ ಹೋಗಿ ಪ್ರೀತಿಯನ್ನು ತಬ್ಬಿಕೊಳ್ಳಬೇಕೆಂದುಕೊಂಡನು. ರಾಹುಲ್ ಚಿಂತೆಗೊಳಗಾಗಿ ತುಂಬಾ ಹೊತ್ತಿನವರೆಗೆ ತನ್ನ ಮಗಳು ಪ್ರೀತಿಯನ್ನೇ ನೋಡತೊಡಗಿದನು. ಅವನ ಕಣ್ಣಿಂದ ಕಣ್ಣೀರು ಸುರಿಯುತ್ತಿತ್ತು. ಅವನು ಎಷ್ಟೇ ಇಷ್ಟಪಟ್ಟರೂ ಕೂಡ ಅಲ್ಲಿಗೆ ಹೋಗಲು ಮನಸ್ಸಾಗಲಿಲ್ಲ.
ಅವನು ಬೇಗ ಅಲ್ಲಿಂದ ಮರಳಿ ಬಂದನು. ಈಗ ರಾಹುಲ್ ನಿಗೆ ತನ್ನ ಅತ್ತಿಗೆ ಮೇಲೆ ತುಂಬಾ ಕೋಪ ಬಂದಿತ್ತು. ಅವಳು ತನ್ನ ನಗು ನಗುತ್ತಿರುವ ಸುಂದರ ಸಂಸಾರವನ್ನು ಹಾಳು ಮಾಡಿದ್ದಳು. ರಾಹುಲ್ ಗೆ ವಿಚ್ಛೇದನವಾಗುವಾಗ ಅತ್ತಿಗೆ ಹೇಳಿದ್ದಳು, ಆದಷ್ಟು ಬೇಗ ನಿನಗೆ ಇನ್ನೊಂದು ಮದುವೆ ಮಾಡುತ್ತೇನೆ ಎಂದು ವಾಗ್ದಾನ ಮಾಡಿದ್ದಳು. ಆದರೆ ಆರು ವರ್ಷವಾಗಿದೆ, ಇಲ್ಲಿಯವರೆಗೂ ಅತ್ತಿಗೆ ಏನನ್ನೂ ಮಾಡಿಲ್ಲ. ಇಲ್ಲಿಯವರೆಗೂ ರಾಹುಲ್ ಮದುವೆಯಾಗದೆ ಹಾಗೆ ಇದ್ದನು. ಬೆಂಗಳೂರಿನಲ್ಲೂ ಕೂಡ ಅವನು ಈಗ ಒಬ್ಬಂಟಿಯಾಗಿಯೇ ಇದ್ದನು. ಇಲ್ಲಿ ಅವನ ಅಣ್ಣ ಒಂದು ಅಂಗಡಿಯನ್ನು ಮತ್ತು ಎರಡು ಬೆಡ್ ರೂಮ್ ನ ಒಂದು ಮನೆಯನ್ನು ಖರೀದಿ ಮಾಡಿ ರಾಹುಲ್ ಗೆ ಕೊಟ್ಟಿದ್ದನು. ಏಕೆಂದರೆ ತಮ್ಮ ಬಿಸಿನೆಸ್ ಅನ್ನು ಇನ್ನು ದೊಡ್ಡದಾಗಿ ಬೆಳೆಸಬೇಕೆಂದುಕೊಂಡಿದ್ದನು. ಈ ಅಂಗಡಿಯನ್ನು ರಾಹುಲ್ ಒಬ್ಬನೇ ನಡೆಸುತ್ತಿದ್ದನು. ಮನೆ ಕೂಡ ಅಂಗಡಿಯ ಹಿಂಭಾಗದಲ್ಲಿತ್ತು. ರಾಹುಲ್ ಒಬ್ಬನೇ ಇರುತ್ತಿದ್ದನು. ಅವನ ಅಣ್ಣ ಅತ್ತಿಗೆ ಕೂಡ ಪುನಃ ಮದುವೆ ಮಾಡದೆ ರಾಹುಲ್ ಏಕಾಂಗಿ ಆಗಿರುವಂತೆ ನೋಡಿಕೊಂಡರು. ಅವನು ಮುಂದೆಯೂ ಕೂಡ ಮದುವೆಯಾಗದಿರುವಂತೆ ನೋಡಿಕೊಳ್ಳಬೇಕೆಂದುಕೊಂಡರು. ಏಕೆಂದರೆ ಮುಂದೆ ಅವನ ಭಾಗದ ಆಸ್ತಿಯನ್ನು ಕೇಳಬಾರದು. ಮತ್ತು ಜೀವನಪೂರ್ತಿ ಹಣ ಸಂಪಾದಿಸಿ ತಮಗೆ ನೀಡುತ್ತಿರಬೇಕೆಂಬುದು ಅವರ ಇಚ್ಛೆಯಾಗಿತ್ತು. ರಾಹುಲ್ ನ ಅಣ್ಣ ಪ್ರತಿ ವಾರವೂ ಅಂಗಡಿಗೆ ಬರುತ್ತಿದ್ದನು. ಬಂದು ಎಲ್ಲ ಉಳಿತಾಯದ ಹಣವನ್ನು ತೆಗೆದುಕೊಂಡು ಹೋಗುತ್ತಿದ್ದನು. ಆದರೆ ಯಾರೋ ಹೇಳುತ್ತಾರಲ್ಲ, ಸತ್ಯಕ್ಕೆ ಸಾವಿಲ್ಲ, ಸತ್ಯ ಯಾವತ್ತಾದರೂ ನಮ್ಮ ಕಣ್ಣ ಮುಂದೆ ಬರಲೇಬೇಕು. ಭಗವಂತನ ಕೃಪೆಯಿಂದ ಇಬ್ಬರು ವಿಚ್ಛೇದಿತ ಪತಿ ಪತ್ನಿಯರು ಒಂದೇ ಪಟ್ಟಣದಲ್ಲಿ ಉಳಿಯಲು ಬಂದರು ಮತ್ತು ಒಬ್ಬರಿಗೊಬ್ಬರು ಭೇಟಿ ಕೂಡ ಆದರು. ಇಲ್ಲಿಯವರೆಗೆ ರಾಣಿ ಕೂಡ ಮತ್ತೊಂದು ಮದುವೆಯನ್ನು ಮಾಡಿಕೊಂಡಿರಲಿಲ್ಲ. ಪ್ರತಿದಿನ ಸಂಜೆ ರಾಹುಲ್ ರಾಣಿಯ ಅಂಗಡಿಗೆ ಭೇಟಿ ನೀಡುತ್ತಿದ್ದನು. ಅವನು ಮುಖಕ್ಕೆ ಬಟ್ಟೆ ಸುತ್ತಿಕೊಂಡು ರಾಣಿಯ ಅಂಗಡಿಗೆ ಹೋಗುತ್ತಿದ್ದನು ಮತ್ತು ತುಂಬಾ ತರಕಾರಿ ಹಾಗೂ ಹಣ್ಣುಗಳನ್ನು ಖರೀದಿಸಿಕೊಂಡು ಬರುತ್ತಿದ್ದನು. ಏಕೆಂದರೆ ಅವಳು ಪ್ರೀತಿಯನ್ನು ಚೆನ್ನಾಗಿ ನೋಡಿಕೊಳ್ಳಲಿ ಎಂದು ಹಾಗೆ ಮಾಡುತ್ತಿದ್ದನು. ಅವನು ಇದರ ಬಗ್ಗೆ ತುಂಬಾ ಯೋಚಿಸುತ್ತಿದ್ದನು. ರಾಣಿಯ ಮುಂದೆ ತನ್ನ ನಿಜವಾದ ಮುಖವನ್ನು ತೋರಿಸಲು ಅವನಿಗೆ ಧೈರ್ಯವೇ ಬರಲಿಲ್ಲ. ಅವನು ಎಷ್ಟು ತರಕಾರಿಯನ್ನು ಹಣ್ಣುಗಳನ್ನು ಖರೀದಿಸಿಕೊಂಡು ತರುತ್ತಿದ್ದನೋ ಅದರಲ್ಲಿ ತನಗೆಷ್ಟು ಬೇಕೋ ಅಷ್ಟು ಇಟ್ಟುಕೊಂಡು ಉಳಿದ ತರಕಾರಿಗಳನ್ನು ಬೀದಿಯ ಹಸು ಕರುಗಳಿಗೆ ನೀಡುತ್ತಿದ್ದನು. ಕೆಲವು ದಿನಗಳ ನಂತರ ರಾಹುಲ್ ನ ಅಣ್ಣ ಲೆಕ್ಕಾಚಾರ ಮಾಡಿಕೊಂಡು ಹೋಗಲು ಅಂಗಡಿಗೆ ಬಂದನು. ಆಗ ಅವನು ಲೆಕ್ಕಾಚಾರ ಮಾಡಿದ ನಂತರ ಕೇಳಿದನು, ಲಾಭ ಬಂದಿರುವ ಹಣವೆಲ್ಲ ಎಲ್ಲಿ ಹೋಯಿತು? ಅದಕ್ಕೆ ರಾಹುಲ್ ಹೇಳಿದನು, ನಾನು ಖರ್ಚು ಮಾಡಿದ್ದೇನೆ. ಆಗ ಅವನ ಅಣ್ಣ ಸಿಟ್ಟಿನಿಂದ ಕೇಳಿದನು, ಇಷ್ಟೊಂದು ಹಣವನ್ನು ಏಕೆ ಖರ್ಚು ಮಾಡಿದ್ದೀಯಾ? ಆಗ ರಾಹುಲ್ ಧೈರ್ಯ ತಂದುಕೊಂಡು ಹೇಳಿದನು, ನನಗೆ ಕೆಲಸ ಇತ್ತು, ಖರ್ಚು ಮಾಡಿದ್ದೇನೆ. ಆಗ ಅವನ ಅಣ್ಣ ಸಿಟ್ಟಾಗಿ ಹೇಳಿದನು, ಇಂದಿನವರೆಗೂ ನೀನು ಇಷ್ಟು ಹಣವನ್ನು ಎಂದಿಗೂ ಖರ್ಚು ಮಾಡಿಲ್ಲ. ಈಗ ನಿನ್ನೊಳಗೆ ಅಂತಹ ಯಾವ ಆಸೆ ಹುಟ್ಟಿಕೊಂಡಿದೆ? ಆಗ ರಾಹುಲ್ ಹೇಳಿದನು. ಅಣ್ಣ, ನೀನೇಕೆ ಸಿಟ್ಟಾಗುತ್ತಿದ್ದೀಯಾ? ನಾನು ಕೂಡ ಹಣವನ್ನು ಸಂಪಾದಿಸುತ್ತಿದ್ದೇನೆ, ಆದ್ದರಿಂದ ಖರ್ಚು ಮಾಡಿದ್ದೇನೆ. ನನಗೂ ಕೂಡ ತುಂಬಾ ಅವಶ್ಯಕತೆಗಳಿವೆ. ಆಗ ಅಣ್ಣ ಸಿಟ್ಟಾಗುತ್ತಾ ಹೇಳಿದನು, ನಿನಗೆ ನಾಚಿಕೆಯಾಗುವುದಿಲ್ಲವೇ? ನನ್ನ ಮುಂದೆ ನಾಲಿಗೆ ಹರಿಬಿಡುತ್ತಿದ್ದೀಯಲ್ಲ. ಆಗ ರಾಹುಲ್ ಶಾಂತಿಯಿಂದ ಹೇಳಿದನು, ನಾನು ನಾಲಿಗೆ ಹರಿಬಿಡುತ್ತಿಲ್ಲ, ಶಾಂತಿಯಿಂದ ಒಂದು ಮಾತು ಹೇಳುತ್ತಿದ್ದೇನೆ. ನಾನು ಸಂಪಾದನೆ ಮಾಡುತ್ತಿದ್ದೇನೆ ಎಂದ ಮೇಲೆ ಖರ್ಚು ಕೂಡ ಮಾಡಬಲ್ಲೆ. ಈ ಮನೆ ಮತ್ತು ಅಂಗಡಿಯನ್ನು ನೀವು ನನ್ನ ಹೆಸರಿನಲ್ಲಿ ಖರೀದಿ ಮಾಡಿದ್ದೀರಾ. ಆದ್ದರಿಂದ ಈಗ ಈ ಮನೆ ಮತ್ತು ಈ ಅಂಗಡಿಯನ್ನು ನನಗೆ ಕೊಟ್ಟು ಬಿಡಿ. ನಿಮ್ಮ ಬಳಿ ಪೂರ್ವಜರ ಮನೆ ಮತ್ತು ದೊಡ್ಡ ಅಂಗಡಿ ಎಲ್ಲ ಇದೆ. ಇದಕ್ಕೆ ಹೋಲಿಸಿದರೆ ಅದರ ಬೆಲೆ ತುಂಬಾ ಹೆಚ್ಚು. ಪೂರ್ವಜರ ಆಸ್ತಿಯನ್ನೆಲ್ಲ ನೀವು ಇಟ್ಟುಕೊಳ್ಳಿ ಮತ್ತು ಈ ಚಿಕ್ಕ ಅಂಗಡಿ ಹಾಗೂ ಚಿಕ್ಕ ಮನೆಯನ್ನು ನನಗೆ ಕೊಟ್ಟು ಬಿಡಿ. ಈಗ ನಾನು ಒಬ್ಬನೇ ಇರಲು ಇಷ್ಟಪಡುತ್ತೇನೆ. ಆಗ ಅಣ್ಣ ಹೇಳಿದನು, ನೀನು ಇದೆಂತ ಮಾತನಾಡುತ್ತಿದ್ದೀಯಾ? ನಾನು ನಿನ್ನನ್ನು ಒಬ್ಬಂಟಿಯಾಗಿ ಹೇಗೆ ಬಿಡಲು ಸಾಧ್ಯ? ಈಗಂತೂ ನಿನ್ನ ಮದುವೆ ಕೂಡ ಮಾಡಬೇಕು. ನಿನ್ನ ಸಂಸಾರವನ್ನು ಪುನಃ ಸರಿ ಮಾಡಬೇಕು.
ಆಗ ರಾಹುಲ್ ಹೇಳಿದನು, ಅಣ್ಣ, ಈಗ ನೀವು ನನ್ನ ಮೇಲೆ ತೋರಿಕೆಯ ಸುಳ್ಳು ಪ್ರೀತಿಯನ್ನು ತೋರುವುದನ್ನು ಬಿಟ್ಟು ಬಿಡಿ. ನೀವು ಹಾಗೂ ಅತ್ತಿಗೆ ಸೇರಿ ನನ್ನಿಂದ ನನ್ನ ಹೆಂಡತಿಯನ್ನು ದೂರ ಮಾಡಿದ್ದೀರಿ. ನೀವಿಬ್ಬರೂ ಸೇರಿ ನನ್ನ ಸುಂದರ ಸಂಸಾರವನ್ನು ಹಾಳು ಮಾಡಿದ್ರಿ. ನಾನು ನನ್ನ ಹೆಂಡತಿಯಿಂದ ಬೇರೆಯಾಗಿ ಇಂದಿಗೆ ಎಂಟು ವರ್ಷವಾಯಿತು. ಪುನಃ ನೀವು ನನಗೆ ಮದುವೆ ಮಾಡಿಸುವ ಪ್ರಯತ್ನ ಮಾಡಿದ್ದೀರೇನು? ನೀವಿಬ್ಬರೂ ನನ್ನ ಮದುವೆ ಮಾಡಲು ಬಯಸಲಿಲ್ಲ. ನನ್ನನ್ನು ಕೇವಲ ನಿಮ್ಮ ಮನೆಯ ನೌಕರನನ್ನಾಗಿ ಇಟ್ಟುಕೊಳ್ಳಬೇಕೆಂದು ಅಂದುಕೊಂಡ್ರಿ. ಒಂದು ವೇಳೆ ಅಪ್ಪ ತಾನು ಸಾಯುವ ಮೊದಲು ನನ್ನ ಮದುವೆ ಮಾಡಿಸದೆ ಹೋಗಿದ್ದರೆ ನೀವು ನನಗೆ ಮದುವೆ ಕೂಡ ಮಾಡಿಸುತ್ತಿರಲಿಲ್ಲ. ನಿಮಗಂತೂ ಫ್ರೀಯಾಗಿ ಒಬ್ಬ ಕೆಲಸದಾಳು ದೊರೆತಿದ್ದನು. ಜೊತೆಯಲ್ಲಿ ನನ್ನ ಪ್ರಾಪರ್ಟಿ ಕೂಡ ನಿಮಗೆ ದೊರೆತಿತ್ತು. ನೀವೇಕೆ ನನ್ನ ಮದುವೆ ಮಾಡುತ್ತೀರಿ? ಈಗ ನಾನೇ ಸ್ವತಃ ನನ್ನ ಮದುವೆ ಮಾಡಿಕೊಳ್ಳುತ್ತೇನೆ. ನೀವಿಬ್ಬರೂ ನನ್ನಷ್ಟಕ್ಕೆ ನನ್ನನ್ನು ಬಿಟ್ಟು ಬಿಡಿ. ಒಂದು ವೇಳೆ ಇನ್ನೂ ಏನಾದರೂ ನನ್ನ ಬಗ್ಗೆ ಕೆಟ್ಟದ್ದನ್ನು ಮಾಡಲು ಯೋಚಿಸಿದರೆ ನಾನು ಹಳ್ಳಿಗೆ ಬಂದು ಅಲ್ಲಿಯ ಪ್ರಾಪರ್ಟಿಯನ್ನು ಕೂಡ ಸಮನಾಗಿ ಇಬ್ಬಾಗ ಮಾಡುತ್ತೇನೆ. ಈಗ ಅಣ್ಣನಿಗೆ ಗೊತ್ತಾಗಿತ್ತು, ತನ್ನ ಎಲ್ಲ ಒಳಮರ್ಮ ರಾಹುಲ್ಗೆ ತಿಳಿದಿದೆ. ಈಗ ಅವನಾಗಲಿ ಅವನ ಹೆಂಡತಿಯಾಗಲಿ ರಾಹುಲ್ನಲ್ಲಿ ಯಾವುದೇ ಬೇಳೆ ಬೇಯಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ ಎಂಬ ಅರಿವಿತ್ತು. ತೋರಿಕೆಯ ಸಂಬಂಧದ ನಾಟಕಕ್ಕೆ ತೆರೆ ಬಿದ್ದಿತ್ತು. ತುಂಬಾ ಆಸ್ತಿಯನ್ನು ಮಾಡಿ ತನ್ನ ಮಕ್ಕಳ ಹೆಸರಿನಲ್ಲಿ ಬಿಟ್ಟು ಹೋಗಬೇಕೆಂದು ಅಂದುಕೊಂಡಿದ್ದನು. ಆದರೆ ಅವನ ಈ ಕನಸು ಪೂರ್ಣವಾಗಲಿಲ್ಲ. ಮತ್ತು ಅಣ್ಣ ಮರು ಮಾತನಾಡದೆ ಸುಮ್ಮನೆ ಅಲ್ಲಿಂದ ಹೊರಟು ಬಂದನು. ರಾಹುಲ್ ಕೂಡ ಈಗ ತನ್ನ ಅಣ್ಣ ಅತ್ತಿಗೆಯ ಜಾಲದಿಂದ ಹೊರಗುಳಿದನು. ಈಗ ರಾಹುಲ್ನಿಗೆ ತನ್ನ ಮಗಳು ಹಾಗೂ ಪತ್ನಿಯ ತುಂಬಾ ನೆನಪಾಗತೊಡಗಿತ್ತು. ಆದ್ದರಿಂದ ಅವನು ಮಧ್ಯಾಹ್ನವೇ ತನ್ನ ಹೆಂಡತಿ ರಾಣಿಯ ತರಕಾರಿ ಅಂಗಡಿಯ ಕಡೆಗೆ ಹೋದನು. ಇಂದು ನೋಡಿದಾಗ ರಾಣಿ ಒಳ್ಳೆಯ ಹೊಸ ಸೀರೆಯನ್ನು ಉಟ್ಟು ಕುಳಿತುಕೊಂಡಿದ್ದಳು. ಆದರೆ ಅವಳ ಕಣ್ಣಿನಲ್ಲಿ, ಮುಖದಲ್ಲಿ ಚಿಂತೆ ಹಾಗೂ ಉದಾಸೀನತೆ ಎದ್ದು ತೋರುತ್ತಿತ್ತು. ರಾಹುಲ್ ಹತ್ತಿರ ಬರುತ್ತಿದ್ದಂತೆ ಹೇಳಿದನು, ನಿಮ್ಮ ಮಗಳು ಈಗ ಹೇಗಿದ್ದಾಳೆ? ಆಗ ರಾಣಿ ತನ್ನ ಕಣ್ಣಿನಿಂದ ಅವನನ್ನೇ ಗುರಾಯಿಸುತ್ತಾ ಹೇಳಿದಳು, ಏಕೆ, ಅವಳು ನಿಮ್ಮ ಮಗಳಲ್ಲವೇ? ಆಕಸ್ಮಿಕವಾಗಿ ರಾಹುಲ್ ಗಾಬರಿಯಾದನು. ಆಮೇಲೆ ಆಶ್ಚರ್ಯವಾಯಿತು. ಮುಖಕ್ಕೆ ಬಟ್ಟೆ ಕಟ್ಟಿಕೊಂಡರೂ ರಾಣಿ ನನ್ನನ್ನು ಹೇಗೆ ಗುರುತಿಸಿದಳು? ರಾಣಿ ರಾಹುಲ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದಳು, ಪ್ರತಿದಿನ ಮಗಳ ಬಗ್ಗೆ ವಿಚಾರಿಸಿ ಅವಳ ಆರೋಗ್ಯವನ್ನು ತಿಳಿದುಕೊಳ್ಳಲು ಬರುತ್ತೀಯ ಎಂದ ಮೇಲೆ ಒಮ್ಮೆ ಅವಳನ್ನು ಭೇಟಿಯಾಗಿ ಪ್ರೀತಿಯೊಂದಿಗೆ ಏಕೆ ಮಾತನಾಡುವುದಿಲ್ಲ? ಮಗಳನ್ನು ಭೇಟಿಯಾಗಬೇಡ ಎಂದು ನಿನ್ನ ಅಣ್ಣ ಅತ್ತಿಗೆ ನಿನಗೆ ಹೇಳಿದ್ದಾರೇನು? ಆಗ ರಾಹುಲ್ ಹೇಳಿದನು, ನಾನು ಅಣ್ಣ ಅತ್ತಿಗೆಯೊಂದಿಗೆ ಎಲ್ಲ ಸಂಬಂಧವನ್ನು ಕಡಿದುಕೊಂಡಿದ್ದೇನೆ ಎಂದು ಹೇಳುತ್ತಾ ತನ್ನ ಮುಖದ ಮೇಲಿನ ಬಟ್ಟೆಯನ್ನು ತೆಗೆದನು ಮತ್ತು ತುಂಬಿದ ಕಣ್ಣುಗಳಿಂದ ಅವನ ಕಣ್ಣಿನಲ್ಲಿ ಕಣ್ಣೀರು ಇಳಿಯಿತು. ಮತ್ತು ಹೇಳಿದನು, ಅವಳನ್ನು ಒಮ್ಮೆ ಭೇಟಿಯಾಗಲು ನನ್ನ ಮನಸ್ಸು ತುಂಬಾ ಹಾತೊರೆಯುತ್ತಿದೆ. ಆಗ ರಾಣಿ ಹೇಳಿದಳು, ಮಗಳನ್ನು ಭೇಟಿಯಾಗಬೇಕೆಂದರೆ ಭೇಟಿಯಾಗು. ನಾನು ಯಾವಾಗ ಬೇಡ ಎಂದು ಹೇಳಿದ್ದೇನೆ? ನೀವು ನನ್ನೊಂದಿಗಿನ ಸಂಬಂಧವನ್ನು ಕಡಿದುಕೊಂಡಿದ್ದೀರಲ್ಲವೇ? ಆದರೆ ಮಗಳೊಂದಿಗಿನ ಸಂಬಂಧವನ್ನಂತೂ ಕಳೆದುಕೊಂಡಿಲ್ಲವಲ್ಲ? ಆಗ ರಾಹುಲ್ ಹೇಳಿದನು, ನೀನು ನನ್ನನ್ನು ಹೇಗೆ ಗುರುತು ಹಿಡಿದೆ? ನಾನು ನಿಮ್ಮ ಪತ್ನಿಯಲ್ಲವೇ? ನಿಮ್ಮ ಹಿಂದಿನ ಆಕಾರವನ್ನು ನೋಡಿ ನಾನು ನಿಮ್ಮನ್ನು ಗುರುತು ಹಿಡಿಯಬಲ್ಲೆ. ಮೊದಲ ದಿನ ನಿಮ್ಮನ್ನು ಸರಿಯಾಗಿ ನೋಡಲು ಆಗಲಿಲ್ಲ. ಆದರೆ ಮಾರನೇ ದಿನ ಸರಿಯಾಗಿ ಗುರುತು ಹಿಡಿದೆ. ಆದರೆ ಯಾವಾಗಲೂ ನೀವು ಮಗಳ ಬಗ್ಗೆ ಕೇಳುವಾಗ ನಿಮ್ಮ ಕಣ್ಣಿನಲ್ಲಿ ಒಂದು ರೀತಿಯ ನೋವು ಕಾಣಿಸುತ್ತಿತ್ತು. ಇದೊಂದು ಒಬ್ಬ ತಂದೆಯ ಕಣ್ಣಿನಲ್ಲಿ ಮಾತ್ರ ಕಾಣಿಸುವಂತಹ ನೋವಾಗಿತ್ತು. ನೀವು ನಿಮ್ಮ ಮುಖವನ್ನಂತೂ ಮುಚ್ಚಿಕೊಂಡಿದ್ದೀರಿ. ಆದರೆ ನಿಮ್ಮ ಮಗಳನ್ನು ಭೇಟಿಯಾಗುವ ತವಕ, ನೋವು ಮಾತ್ರ ನಿಮ್ಮ ಕಣ್ಣಿನಲ್ಲಿ ನಿಮ್ಮಿಂದ ಮುಚ್ಚಿಡಲು ಸಾಧ್ಯವಾಗಲಿಲ್ಲ. ಮನೆಯ ಅಡ್ರೆಸ್ ಹೇಳುತ್ತೇನೆ, ನೀವು ಅಲ್ಲಿಗೆ ಹೋಗಿ ನಿಮ್ಮ ಮಗಳನ್ನು ಭೇಟಿಯಾಗಿ. ನಾನು ಸಂಜೆಯೇ ಮನೆಗೆ ಬರುವುದು. ರಾಹುಲ್ ರಾಣಿಯ ಕಡೆಗೆ ನೋಡುತ್ತಾ ಹೇಳಿದನು, ಬೇಡ, ನೀನು ಕೂಡ ನನ್ನ ಜೊತೆ ಬಾ. ಆಗಲೇ ನಾನು ಅವಳೊಂದಿಗೆ ಮಾತನಾಡಲು ಸಾಧ್ಯ. ಅವಳಿಂದ ನಾನು ದೂರವಾದಾಗ ಅವಳು ತುಂಬಾ ಚಿಕ್ಕವಳಾಗಿದ್ದಳು. ಅವಳೀಗ ನನ್ನನ್ನು ಗುರುತು ಹಿಡಿಯಲು ಕೂಡ ಸಾಧ್ಯವಿಲ್ಲ. ರಾಣಿಯ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡಿತ್ತು. ಕಣ್ಣೀರನ್ನು ಮರೆಮಾಚುತ್ತಾ ಅವಳು ಹೇಳಿದಳು, ಮದುವೆಯ ಆಲ್ಬಮ್ ಇಂದು ಕೂಡ ನನ್ನ ಬಳಿ ಇದೆ. ಪ್ರತಿದಿನ ಅವಳು ನಿಮ್ಮನ್ನು ನೋಡುತ್ತಾಳೆ. ಸ್ವಲ್ಪವೂ ಕೂಡ ಅವಳು ನಿಮ್ಮನ್ನು ಮರೆತಿಲ್ಲ. ನಿಮ್ಮನ್ನು ನೋಡುತ್ತಲೇ ಅವಳು ಗುರುತು ಹಿಡಿಯುತ್ತಾಳೆ. ಆಗ ರಾಹುಲ್ ಬಿನ್ನವಿಸಿಕೊಳ್ಳುತ್ತಾ ಹೇಳಿದನು, ಬೇಡ, ನೀನು ಕೂಡ ನನ್ನ ಜೊತೆ ಬಾ. ನಾನು ನಿನ್ನ ಮುಂದೆ ಅವಳನ್ನು ಭೇಟಿಯಾಗಲು ಬಯಸುತ್ತೇನೆ. ಆಗ ರಾಣಿ ಹೇಳಿದಳು, ಏಕೆ ಬಡವರ ಹೊಟ್ಟೆಯ ಮೇಲೆ ಹೊಡೆಯುತ್ತೀರಾ? ದಂಧೆ ಮಾಡುವ ಸಮಯವಾಗಿದೆ. ಒಂದು ವೇಳೆ ನಾನು ನಿಮ್ಮ ಜೊತೆ ಬಂದರೆ ನನ್ನ ಎಲ್ಲ ಸಾಮಾನುಗಳು ಹಾಗೆ ಉಳಿಯುತ್ತವೆ. ಯಾವ ತರಕಾರಿಗಳು ಕೂಡ ಖಾಲಿಯಾಗುವುದಿಲ್ಲ. ಆಗ ರಾಹುಲ್ ಹೇಳಿದನು, ನಿನ್ನ ಎಲ್ಲ ತರಕಾರಿಗಳ ಬೆಲೆಯನ್ನು ನಾನು ಕೊಡುತ್ತೇನೆ. ಆದರೆ ನೀನು ನನ್ನ ಜೊತೆ ಬಾ. ಇಂದಿನಿಂದ ಎಂದಿಗೂ ನಿನಗೆ ತೊಂದರೆ ನೀಡಲು ಬರುವುದಿಲ್ಲ. ಇದನ್ನು ಕೇಳಿ ರಾಣಿಗೆ ಯಾರೋ ತಳ್ಳಿದ ಅನುಭವವಾಯಿತು. ಅವಳು ಕೇಳಿದಳು, ಏಕೆ ನಿಮ್ಮ ಮತ್ತೊಂದು ಹೆಂಡತಿ ನಿಮಗೆ ಇಲ್ಲಿಗೆ ಬರಲು ಅವಕಾಶ ನೀಡುವುದಿಲ್ಲವೇ? ಇದನ್ನು ಕೇಳುತ್ತಿದ್ದಂತೆ ರಾಹುಲ್ ಉದಾಸೀನತೆಯಿಂದ ಹೇಳಿದನು, ನಾನು ಇನ್ನೊಂದು ಮದುವೆ ಮಾಡಿಕೊಂಡಿಲ್ಲ. ಇದನ್ನು ಕೇಳುತ್ತಿದ್ದಂತೆ ರಾಣಿಗೆ ಸ್ವಲ್ಪ ಸಮಾಧಾನವಾಯಿತು ಮತ್ತು ರಾಣಿ ರಾಹುಲ್ನೊಂದಿಗೆ ಅವಳ ಮನೆಗೆ ಬರಲು ಒಪ್ಪಿಕೊಂಡಳು. ತನ್ನ ಅಂಗಡಿಯನ್ನು ಪಕ್ಕದ ಮಹಿಳೆಗೆ ನೋಡಿಕೊಳ್ಳಲು ಹೇಳಿ ರಾಹುಲ್ನೊಂದಿಗೆ ಗಾಡಿಯಲ್ಲಿ ಕುಳಿತು ತನ್ನ ಮನೆಯ ಕಡೆಗೆ ಹೊರಟು ಬಂದಳು. ದಾರಿ ಮಧ್ಯದಲ್ಲಿ ರಾಣಿ ರಾಹುಲ್ಗೆ ಕೇಳಿದಳು, ನೀವು ಈ ಪಟ್ಟಣದಲ್ಲಿ ಏನು ಮಾಡುತ್ತಿದ್ದೀರಾ? ರಾಹುಲ್ ತನ್ನ ಎಲ್ಲ ವಿಷಯವನ್ನು ರಾಣಿಗೆ ವಿವರಿಸಿದನು. ಇಂದಿನಿಂದ ನಾನು ಇದೇ ಸಿಟಿಯಲ್ಲಿ ಕೊನೆಯವರೆಗೂ ಇರುತ್ತೇನೆ. ಅಣ್ಣ ಅತ್ತಿಗೆಯೊಂದಿಗಿನ ಸಂಬಂಧವನ್ನು ಕೊನೆಯವರೆಗೂ ಕಡಿದುಕೊಂಡಿದ್ದೇನೆ ಎಂದು ರಾಹುಲ್ ಹೇಳಿದಾಗ ರಾಣಿ ಯೋಚಿಸಿದಳು, ಬಹುಶಃ ಈ ಸಂಬಂಧ ಮೊದಲೇ ಮುರಿದು ಹೋಗಿದ್ದರೆ ನಾವಿಬ್ಬರು ಇಂದು ಜೊತೆಯಾಗಿರುತ್ತಿದ್ದೆವು. ನಮ್ಮಿಬ್ಬರ ನಡುವೆ ವಿಚ್ಛೇದನ ಆಗುತ್ತಿರಲಿಲ್ಲ. ನಮ್ಮ ಸಂಬಂಧವಂತೂ ಇವರ ಅಣ್ಣ ಅತ್ತಿಗೆಯರಿಂದಾಗಿ ಮುರಿದು ಬಿದ್ದಿತು. ಆಗ ರಾಹುಲ್ ಕೇಳಿದನು, ನೀನು ಹಳ್ಳಿಯಿಂದ ಇಲ್ಲಿಗೆ ಹೇಗೆ ಬಂದೆ ಎಂದಾಗ ರಾಣಿ ಹೇಳಿದಳು, ನಾನು ಅಣ್ಣ ಅತ್ತಿಗೆಯರಿಗೆ ಭಾರವಾಗಿದ್ದೆ. ಮೊದಮೊದಲು ಎಲ್ಲವೂ ಸರಿಯಾಗಿತ್ತು. ಆನಂತರ ಎಲ್ಲರ ಅಸಲಿ ಮುಖಗಳು ಕಣ್ಣ ಮುಂದೆ ಬಂದವು. ಮೊದಮೊದಲು ಅಣ್ಣಂದಿರು ನನ್ನ ಜೊತೆ ಸಹಕರಿಸಿದರು. ನನಗೆ ಜೊತೆಯಾಗಿ ನಿಂತರು. ಆನಂತರ ಅವರು ಕೂಡ ಅತ್ತಿಗೆಯರ ಕಡೆ ವಾಲಿದರು. ನಿಮಗಂತೂ ಗೊತ್ತೇ ಇದೆ, ನಾನು ಸ್ವಾಭಿಮಾನಿ. ನಾಯಿಗಳಂತೆ ಎಸೆದ ರೊಟ್ಟಿಯನ್ನು ನಾನು ತಿನ್ನುವವಳಲ್ಲ. ಯಾವ ಮನೆಯಲ್ಲಿ ನಾನಿದ್ದೇನೋ ಆ ಮನೆ ನನ್ನ ಮಾಮನ ಮನೆಯಾಗಿದೆ. ಮಾಮನ ಪರಿವಾರ ಈಗ ಈ ಪಟ್ಟಣದಲ್ಲಿ ವಾಸಿಸುತ್ತಿಲ್ಲ. ಅವರೀಗ ಮುಂಬೈನಲ್ಲಿ ವಾಸವಿದ್ದಾರೆ. ಮನೆಯ ಚಾವಿ ಅಮ್ಮನ ಬಳಿ ಇತ್ತು. ಆದ್ದರಿಂದ ನಾವು ಬೆಂಗಳೂರಿಗೆ ಉಳಿಯಲು ಬಂದೆವು. ಮನೆ ಹಳೆಯ ಮನೆ ಆದರೂ ನಾವು ಬಾಡಿಗೆ ಕಟ್ಟಬೇಕಾಗಿಲ್ಲ. ಆದ್ದರಿಂದ ಇಲ್ಲೇ ಇರುತ್ತೇವೆ. ಆಗ ರಾಹುಲ್ ಹೆದರಿಕೆಯಿಂದಲೇ ಹೇಳಿದನು, ನಾನು ಒಂದು ಮಾತು ಕೇಳಲೇ? ಏನು ಹೇಳು? ಇಂದು ಕೂಡ ನಿನಗೆ ನನ್ನ ನೆನಪಾಗುತ್ತಿದೆಯೇ? ರಾಣಿ ಯಾವುದೇ ಉತ್ತರವನ್ನು ನೀಡಲಿಲ್ಲ ಮತ್ತು ಮುಖವನ್ನು ಇನ್ನೊಂದು ಕಡೆ ತಿರುಗಿಸಿದಳು. ಬಹುಶಃ ರಾಹುಲ್ ಅವಳನ್ನು ನೋಡಲು ಸಾಧ್ಯವಾಗಲಿಲ್ಲ. ಅವಳ ಕಣ್ಣಿನಲ್ಲಿ ಕಣ್ಣೀರು ಜಿನುಗಿತ್ತು. ಅವಳು ಕಿಟಕಿಯಿಂದ ಹೊರಗಡೆ ನೋಡುತ್ತಾ ಹೇಳಿದಳು, ಈಗ ನನಗೆ ಯಾರ ನೆನಪು ಕೂಡ ಆಗುತ್ತಿಲ್ಲ. ಬೆಳಿಗ್ಗೆಯಿಂದ ಸಂಜೆಯವರೆಗೆ ಒಪ್ಪೊತ್ತಿನ ಊಟವನ್ನು ಹೇಗೆ ಮಾಡುವುದು ಎನ್ನುವ ಚಿಂತೆಯಲ್ಲಿಯೇ ಇಡೀ ದಿನ ಕಳೆದು ಹೋಗುತ್ತದೆ. ರಾಣಿಯ ಉತ್ತರವನ್ನು ಕೇಳಿ ರಾಹುಲ್ ಮೌನಿಯಾದನು. ಇಡೀ ರಸ್ತೆಯುದ್ದಕ್ಕೂ ಅವನು ಮೌನವಾಗಿಯೇ ಇದ್ದನು. ರಾಣಿ ತೋರಿಸಿದ ರಸ್ತೆಯಲ್ಲಿ ಅವನು ಡ್ರೈವಿಂಗ್ ಮಾಡಿಕೊಂಡು ಬಂದನು. ಈ ಮೊದಲು ಕೂಡ ತಾನು ಅವಳನ್ನು ಹಿಂಬಾಲಿಸಿಕೊಂಡು ಬಂದಿದ್ದೇನೆ ಎಂದು ರಾಣಿಗೆ ಸ್ವಲ್ಪವೂ ಸಂಶಯ ಬರದಂತೆ ನೋಡಿಕೊಂಡನು.
ಮನೆ ಒಳಗೆ ಬರುತ್ತಿದ್ದಂತೆ ರಾಹುಲ್ನ ಮನ ಒಳಗೊಳಗೆ ಚಡಪಡಿಸುತ್ತಿತ್ತು. ಏಕೆಂದರೆ ಮನೆಯ ಪರಿಸ್ಥಿತಿ ಇನ್ನೂ ಹಾಳಾಗಿತ್ತು. ಎಲ್ಲ ಜಾಗಗಳಲ್ಲೂ ಪ್ಲಾಸ್ಟರ್ ಕಿತ್ತು ಹೋಗಿತ್ತು. ಗೋಡೆಗಳು ಕೂಡ ಶಿಥಿಲವಾಗಿದ್ದವು. ರಾಣಿ ಮುಂದಕ್ಕೆ ನಡೆದುಕೊಂಡು ಹೋದಳು ಮತ್ತು ಕೋಣೆಯ ಬಳಿ ಬಂದು ಹೇಳಿದಳು, ಪ್ರೀತಿ, ನೋಡು ನಿನ್ನನ್ನು ಭೇಟಿಯಾಗಲು ಯಾರು ಬಂದಿದ್ದಾರೆ. ಪ್ರೀತಿ ಈಗ ಸಂಪೂರ್ಣವಾಗಿ ಚೇತರಿಸಿಕೊಂಡಿದ್ದಳು. ಅವಳು ಹೊರಗಡೆ ಬಂದು ನೋಡತೊಡಗಿದಳು. ರಾಣಿಯ ಅಮ್ಮ ಕೂಡ ಹೊರಗಡೆ ಬಂದರು. ಪ್ರೀತಿ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ತನ್ನ ತಂದೆಯನ್ನು ನೋಡುತ್ತಿದ್ದಳು. ಆದರೆ ರಾಹುಲ್ನ ಬಳಿ ಅವಳು ಬರಲಿಲ್ಲ. ಪ್ರೀತಿಸಿದ ತನ್ನ ಅಮ್ಮನ ಬಳಿ ಹೋಗಿ ಅಳುತ್ತಾ ಅಮ್ಮನನ್ನು ತಬ್ಬಿಕೊಂಡಳು. ಆಗ ರಾಣಿ ಹೇಳಿದಳು, ಮಗಳೇ ಅಳಬೇಡ, ಇವರು ನಿನ್ನ ಅಪ್ಪ. ಅಪ್ಪನೇ? ಆದರೆ ಇವರು ತುಂಬಾ ಕೆಟ್ಟವರು. ನಮಗೆ ತುಂಬಾ ತೊಂದರೆ ನೀಡಿದ್ದಾರೆ. ನೀವು ತುಂಬಾ ಅಳುವಂತೆ ಮಾಡಿದ್ದಾರೆ. ಪ್ರೀತಿ ಈಗ ದೊಡ್ಡವಳಾಗಿದ್ದಳು. ಅವಳಿಗೆ ಎಲ್ಲವೂ ಚೆನ್ನಾಗಿ ಅರ್ಥವಾಗುತ್ತಿತ್ತು. ರಾಹುಲ್ನಿಗೆ ಮೊದಲು ಇದೇ ವಿಷಯದ ಬಗ್ಗೆ ತುಂಬಾ ಹೆದರಿಕೆ ಇತ್ತು. ಆದ್ದರಿಂದಲೇ ಅವನು ಒಬ್ಬನೇ ಬರದೆ ರಾಣಿಯನ್ನು ಜೊತೆಯಲ್ಲಿ ಕರೆದುಕೊಂಡು ಬಂದಿದ್ದನು. ಅವನು ತನ್ನ ಅತ್ತೆಯ ಕಾಲಿಗೆ ಬೀಳಲು ಹೋದನು. ಅತ್ತೆ ಕೂಡ ಎರಡು ಹೆಜ್ಜೆ ಹಿಂದಕ್ಕೆ ಸರಿದಳು ಮತ್ತು ಹೇಳಿದಳು, ನಮ್ಮಿಂದ ದೂರವಿರು. ನಮಗೂ ಹಾಗೂ ನಿನಗೂ ಯಾವುದೇ ಸಂಬಂಧವಿಲ್ಲ. ರಾಹುಲ್ ಕೆಳಕ್ಕೆ ಕುಳಿತುಕೊಂಡನು ಮತ್ತು ಎರಡು ಕೈಗಳನ್ನು ಚಾಚಿ ಕಣ್ಣುಗಳಿಂದ ಮಗಳಿಗೆ ಬಾ ಎಂದು ಸನ್ನೆ ಮಾಡಿದನು. ಅವನ ಕಣ್ಣು ಹೇಳುತ್ತಿತ್ತು. ಒಮ್ಮೆ ನನ್ನ ಬಳಿ ಬಂದು ನನ್ನನ್ನು ಅಪ್ಪ ಎಂದು ಅಪ್ಪಿಕೋ ನನ್ನ ಮಗಳೇ ಎಂದು ಹೇಳುತ್ತಿತ್ತು. ಪ್ರೀತಿ ರಾಣಿಯ ಕಡೆಗೆ ನೋಡಿದಾಗ ರಾಣಿ ತಂದೆಯ ಬಳಿ ಹೋಗೆಂದು ಕಣ್ಣಿನಲ್ಲೇ ಸನ್ನೆ ಮಾಡಿದಳು. ಆಗ ಪ್ರೀತಿ ಓಡಿ ಬಂದು ತನ್ನ ತಂದೆಯನ್ನು ಅಪ್ಪಿಕೊಂಡಳು. ರಾಹುಲ್ನಿಗೆ ಇದು ಸ್ವರ್ಗಕ್ಕಿಂತಲೂ ಮಿಗಿಲಾಗಿತ್ತು. ಈಗ ರಾಹುಲ್ ಕೂಡ ಬಿಕ್ಕಿ ಬಿಕ್ಕಿ ಅಳತೊಡಗಿದನು. ನನ್ನನ್ನು ಕ್ಷಮಿಸಿಬಿಡು ನನ್ನ ಮಗಳೇ. ಜೀವನದ ನಿರ್ಧಾರವನ್ನು ತೆಗೆದುಕೊಳ್ಳಲು ನನಗೆ ಸ್ವಲ್ಪ ತಡವಾಯಿತು. ಇಲ್ಲದಿದ್ದರೆ ನೀವು ತಾಯಿ ಮಗಳಿಬ್ಬರು ಇಂದು ನನ್ನ ಜೊತೆ ಇರುತ್ತಿದ್ರಿ. ಹಾಗೆ ರಾಹುಲ್ ಪ್ರೀತಿಯನ್ನು ಎತ್ತಿಕೊಂಡು ಗಾಡಿಯ ಬಳಿ ಕರೆದುಕೊಂಡು ಹೋದನು. ಗಾಡಿಯ ಹಿಂದಿನ ಡಿಕ್ಕಿಯನ್ನು ಓಪನ್ ಮಾಡಿ ಹೇಳಿದನು, ನೋಡು ನಿನಗಾಗಿ ನಾನು ಏನೇನೆಲ್ಲ ತೆಗೆದುಕೊಂಡು ಬಂದಿದ್ದೇನೆ. ಡಿಕ್ಕಿ ಒಳಕ್ಕೆ ಒಂದು ಬ್ಯಾಗ್ನಲ್ಲಿ ತುಂಬಾ ಸಾಮಾನುಗಳಿದ್ದವು. ಚಾಕ್ಲೇಟ್ಗಳು, ಬಿಸ್ಕೆಟ್ಗಳು, ಆಟಿಕೆ ಸಾಮಾನುಗಳು, ಬಟ್ಟೆಗಳಿಂದ ಬ್ಯಾಗ್ ತುಂಬಿತ್ತು. ಅವನು ಒಂದೊಂದೇ ಸಾಮಾನುಗಳನ್ನು ತೆಗೆದು ಪ್ರೀತಿಗೆ ನೀಡುತ್ತಿದ್ದನು. ರಾಣಿ ದೂರದಿಂದಲೇ ನೋಡುತ್ತಿದ್ದಳು. ಅವಳ ಎದೆ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಏಕೆಂದರೆ ಆ ಬ್ಯಾಗಿನಿಂದ ತನಗಾಗಿಯೂ ಕೂಡ ಏನಾದರೂ ಒಂದು ಬರಬಹುದು ಎಂದುಕೊಂಡು ಕಾತುರದಿಂದ ಕಾಯುತ್ತಿದ್ದಳು. ಆದರೆ ಇಡೀ ಬ್ಯಾಗ್ ಖಾಲಿಯಾಗಿತ್ತು. ರಾಣಿಗಾಗಿ ಅಲ್ಲಿ ಏನೂ ಇರಲಿಲ್ಲ. ಈಗ ರಾಣಿಗೆ ಅರ್ಥವಾಯಿತು, ರಾಹುಲ್ ಕೇವಲ ಮಗಳಿಗಾಗಿ ಇಲ್ಲಿಗೆ ಬಂದಿದ್ದಾನೆ. ಇಷ್ಟೆಲ್ಲ ವಸ್ತುಗಳನ್ನು ನೋಡಿ ಪ್ರೀತಿ ತುಂಬಾ ಖುಷಿಯಾಗಿದ್ದಳು. ಆಗ ರಾಣಿ ಹೇಳಿದಳು. ಈಗ ಹೋಗೋಣ, ಅಂಗಡಿಗೂ ಕೂಡ ಹೋಗಬೇಕು. ಆಗ ರಾಹುಲ್ ಪ್ರೀತಿಯ ತಲೆಯನ್ನು ನೇವರಿಸುತ್ತಾ ಹೇಳಿದನು, ಮಗಳೇ ನಾನು ಮತ್ತೆ ಬರುತ್ತೇನೆ ಎಂದು ಹೇಳಿ ಗಾಡಿಯ ಕಡೆ ಬಂದನು. ರಾಣಿ ಸುಮ್ಮನೆ ಗಾಡಿಯಲ್ಲಿ ಕುಳಿತುಕೊಂಡಳು. ಮಗಳಿಗಾಗಿ ಅಷ್ಟೊಂದು ಸಾಮಾನುಗಳನ್ನು ತಂದಿದ್ದಾರೆ. ಅದರಲ್ಲಿ ಏನಾದರೂ ಎತ್ತಿಕೊಂಡು ನಿನಗಾಗಿ ತಂದಿದ್ದೇನೆ ಎಂದು ನನ್ನ ಸಮಾಧಾನಕ್ಕಾಗಿ ನೀಡಬಾರದಿತ್ತೇ? ವಿಚ್ಛೇದನ ಪಡೆದುಕೊಂಡರೆ ಎಲ್ಲವೂ ಮುಗಿದೇ ಹೋಗುತ್ತೇನು ಎಂದು ರಾಣಿ ಮನದಲ್ಲೇ ತುಂಬಾ ಬೇಜಾರು ಮಾಡಿಕೊಂಡಳು.
ಸ್ವಲ್ಪ ಹೊತ್ತಿನಲ್ಲಿ ರಾಹುಲ್ ಕೇಳಿದನು, ನಾನು ನಿನ್ನಲ್ಲಿ ಒಂದು ಮಾತು ಕೇಳಲೇ? ಏನು? ಒಂದು ವೇಳೆ ನಾನು ನಿನಗಾಗಿ ಏನನ್ನಾದರೂ ಪ್ರೀತಿಯಿಂದ ತಂದಿದ್ದರೆ ನೀನು ತೆಗೆದುಕೊಳ್ಳುತ್ತೀಯೇನು? ಆಗ ರಾಣಿ ತೀಕ್ಷ್ಣವಾದ ನೋಟದಿಂದ ರಾಹುಲ್ನನ್ನು ನೋಡಿದಳು. ಮತ್ತು ಹೇಳಿದಳು, ನೀವು ತಂದಿದ್ದರೆ ಆಗ ನೋಡುತ್ತಿದ್ದೆ. ಈಗ ಅದನ್ನು ಬಿಟ್ಟಾಕಿ. ಆಗ ರಾಹುಲ್ ಹೇಳಿದನು, ನಿನಗೂ ತಂದಿದ್ದೇನೆ, ನೀನು ಬೇಡ ಎಂದು ಹೇಳಬಾರದು, ತೆಗೆದುಕೊಳ್ಳುತ್ತೇನೆಂದು ನನಗೆ ಭಾಷೆ ಕೊಡು. ಈಗ ರಾಣಿಯ ಎದೆ ಜೋರಾಗಿ ಬಡಿದುಕೊಳ್ಳತೊಡಗಿತು. ಅಂತಹ ಯಾವ ವಸ್ತುವನ್ನು ರಾಹುಲ್ ತೆಗೆದುಕೊಂಡು ಬಂದಿದ್ದಾರೆ? ಅದನ್ನು ನೀಡುವುದಕ್ಕಿಂತ ಮೊದಲೇ ಇಷ್ಟೊಂದು ಗಾಬರಿಯಾಗಲು ಕಾರಣವೇನು? ರಾಣಿ ತನ್ನೊಳಗಿನ ದುಗುಡವನ್ನು ಕಂಟ್ರೋಲ್ ಮಾಡಿಕೊಳ್ಳುತ್ತಾ ಹೇಳಿದಳು, ಆಯ್ತು, ತಂದಿದ್ದರೆ ಕೊಡಿ. ನೀವು ತಂದಿದ್ದೀರಿ ಅಂದ ಮೇಲೆ ನಾನು ಹೇಗೆ ತಿರಸ್ಕರಿಸಲಿ? ಆದರೆ ಮುಂದೆ ಎಂದಾದರೂ ಏನಾದರೂ ತೆಗೆದುಕೊಂಡು ಬಂದರೆ ನಾನು ಬೇಡ ಎಂದು ಹೇಳುತ್ತೇನೆ. ಆಗ ರಾಹುಲ್ ತನ್ನ ಜೇಬಿಗೆ ಕೈ ಹಾಕಿ ಹೊರತೆಗೆದು ಮುಷ್ಟಿಯೊಳಗೆ ಬಿಗಿ ಹಿಡಿದು ಅವಳಿಗೆ ನೀಡಿದನು. ರಾಣಿ ಡವಗುಟ್ಟುವ ಎದೆ ಬಡಿತದೊಂದಿಗೆ ಕೈಯನ್ನು ಮುಂದೆ ಹಿಡಿದಳು. ರಾಹುಲ್ ನೀಡಿದ ವಸ್ತುವನ್ನು ತನ್ನ ಮುಷ್ಟಿಯಲ್ಲಿ ಬಿಗಿ ಹಿಡಿದಳು. ರಾಹುಲ್ ನೀಡಿದ ವಸ್ತುವನ್ನು ನೋಡಿ ಅವಳ ಮನ ಖುಷಿಯಿಂದ ಕುಣಿದಾಡಿತು. ಅದು ಅಂತಿಂತ ವಸ್ತುವಾಗಿರಲಿಲ್ಲ, ಅದು ಒಂದು ಮಂಗಳಸೂತ್ರವಾಗಿತ್ತು. ರಾಹುಲ್ನ ಹೃದಯ ಗಾಬರಿಯಿಂದ ಬಡಿದುಕೊಳ್ಳುತ್ತಿತ್ತು. ಅವನು ಗಾಡಿಯನ್ನು ಸೈಡ್ಗೆ ಹಾಕಿದನು. ಆಗ ರಾಣಿ ಅಚ್ಚರಿಗೊಂಡು ಹೇಳಿದಳು, ಇದೇನು? ಆಗ ರಾಹುಲ್ ಹೇಳಿದನು, ಪ್ಲೀಸ್ ಬೇಡ ಎನ್ನಬೇಡ. ಇಲ್ಲದೆ ಹೋದರೆ ನನ್ನ ಹೃದಯ ಒಡೆದು ಚೂರಾಗುತ್ತದೆ. ತುಂಬಾ ಇಷ್ಟಪಟ್ಟು ತೆಗೆದುಕೊಂಡು ಬಂದಿದ್ದೇನೆ. ನಾನು ಮಾಡಿದ ಎಲ್ಲ ತಪ್ಪುಗಳಿಗೆ ನಾನು ನಿನ್ನಲ್ಲಿ ಕ್ಷಮೆ ಕೇಳುತ್ತಿದ್ದೇನೆ. ನಾನೊಬ್ಬ ದೊಡ್ಡ ಮೂರ್ಖ. ಆದ್ದರಿಂದ ನನ್ನವರೇ ನನಗೆ ಮೋಸ ಮಾಡಿದರು. ತಮ್ಮ ಕೆಲಸಗಾರನಂತೆ ನನ್ನನ್ನು ನಡೆಸಿಕೊಂಡರು. ನನ್ನ ಮಗಳು ಹಾಗೂ ಪತ್ನಿಯಿಂದ ನನ್ನನ್ನು ದೂರ ಮಾಡಿದರು. ಯಾವಾಗ ನಿನಗೆ ನನ್ನ ಅವಶ್ಯಕತೆ ಇತ್ತೋ ಆಗ ನಾನು ನಿನ್ನ ಜೊತೆ ನಿಲ್ಲಲಿಲ್ಲ. ಆದರೆ ಈಗ ನಿನಗೆ ಭಾಷೆ ನೀಡುತ್ತಿದ್ದೇನೆ. ಆದರೆ ಇನ್ನು ಮುಂದೆ ಎಂದಿಗೂ ನಾನು ನಿನ್ನ ಕೈ ಬಿಡುವುದಿಲ್ಲ. ಇನ್ನು ಮುಂದೆ ನನ್ನ ನಿನ್ನ ಈ ಜೋಡಿ ನಾನು ಸತ್ತ ನಂತರವೇ ಬೇರೆಯಾಗುತ್ತದೆ. ಈಗ ನಾವು ಮತ್ತೊಮ್ಮೆ ಸುಂದರ ಸಂಸಾರವನ್ನು ನಡೆಸೋಣ. ಅಲ್ಲಿ ಪ್ರೀತಿಗೆ ಒಳ್ಳೆಯ ಶಿಕ್ಷಣ ಸಂಸ್ಕಾರವನ್ನು ನೀಡೋಣ. ಅತ್ತೆಯನ್ನು ಕೂಡ ಚೆನ್ನಾಗಿ ನೋಡಿಕೊಳ್ಳೋಣ. ಆಕಸ್ಮಿಕವಾಗಿ ಇದನ್ನೆಲ್ಲ ಕೇಳಿ ರಾಣಿ ಕಲ್ಲಾದಂತಾದಳು ಮತ್ತು ಅವಳು ಏನನ್ನೂ ಹೇಳದಾದಳು. ಕೇವಲ ಮಂಗಳಸೂತ್ರವನ್ನು ಹಿಡಿದುಕೊಂಡು ಆಡಿಸುತ್ತಿದ್ದಳು. ಆಗ ರಾಹುಲ್ ಹೇಳಿದನು, ರಾಣಿ, ಏ ರಾಣಿ, ನಾನು ನಿನ್ನ ಅದೇ ರಾಹುಲ್. ನಿನ್ನ ಕೈಯಾರೆ ನೀನು ನನಗೆ ಬೆಡ್ ರೆಡಿ ಮಾಡುವವರೆಗೂ ನನ್ನ ಕಣ್ಣಿಗೆ ನಿದ್ದೆ ಹತ್ತುತ್ತಿರಲಿಲ್ಲ. ಪ್ಲೀಸ್ ಬೇಡ ಎಂದು ಮಾತ್ರ ಹೇಳಬೇಡ. ನೀನು ಇಂತಹ ಜೀವನವನ್ನು ನಡೆಸುತ್ತಿರುವುದು ನನ್ನ ಕಣ್ಣಿಂದ ನೋಡಲು ಸಾಧ್ಯವಾಗುತ್ತಿಲ್ಲ. ನಿನ್ನನ್ನು ಈ ಸ್ಥಿತಿಯಲ್ಲಿ ನೋಡಿದಾಗಿನಿಂದಲೂ ನಾನು ಪ್ರತಿದಿನ ಅಳುತ್ತಿದ್ದೇನೆ ಎಂದು ಹೇಳುತ್ತಾ ರಾಹುಲ್ ಇನ್ನೂ ಜೋರಾಗಿ ಅಳತೊಡಗಿದನು. ಆಗ ರಾಣಿ ಮಂಗಳಸೂತ್ರವನ್ನು ತನ್ನ ಮುಷ್ಟಿಯಲ್ಲಿ ಬಿಗಿ ಹಿಡಿಯುತ್ತಾ ಹೇಳಿದಳು, ಈಗ ವಿಚ್ಛೇದನದ ಪೇಪರ್ ಹರಿದು ಹಾಕೋಣ ಎಂದು ರಾಹುಲ್ ಅಳುತ್ತಾ ಹೇಳಿದನು. ರಾಣಿ ಮರಳಿ ರಾಹುಲ್ಗೆ ಮಂಗಳಸೂತ್ರ ನೀಡಿದಳು. ಕಣ್ಣೀರು ಹಾಕುತ್ತಾ ಅದನ್ನು ತೆಗೆದುಕೊಂಡನು ಮತ್ತು ಎರಡೂ ಕೈಗಳಿಂದ ಅವಳಿಗೆ ಕೈ ಮುಗಿದನು. ಆಗ ರಾಣಿ ಹೇಳಿದಳು, ನಿನ್ನ ಕೈಯಾರೆ ನನ್ನ ಕುತ್ತಿಗೆಗೆ ಮಂಗಳಸೂತ್ರವನ್ನು ತೊಡಿಸು ಎಂದಾಗ ರಾಹುಲ್ ಖುಷಿಯಿಂದ ಹಿರಿ ಹಿರಿ ಹಿಗ್ಗಿದನು ಮತ್ತು ಹುಚ್ಚನಾದನು. ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಮುಂದೆ ಹೊರಟನು. ಆಗ ರಾಣಿ ಅವನ ಕೈಯನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡಳು ಮತ್ತು ಹೇಳಿದಳು, ಈಗ ಅಂಗಡಿಗೆ ಹೋಗುವುದು ಬೇಡ, ನಮ್ಮ ಮನೆಗೆ ಕರೆದುಕೊಂಡು ಹೋಗು. ಆಗ ರಾಹುಲ್ ಮರಳಿ ಗಾಡಿಯನ್ನು ರಾಣಿಯ ಮನೆಯ ಕಡೆಗೆ ತೆಗೆದುಕೊಂಡು ಬಂದನು. ಪ್ರೀತಿ ಹಾಗೂ ಅಮ್ಮನನ್ನು ಕಾರಿನಲ್ಲಿ ಕೂಡ್ರಿಸಿಕೊಂಡನು ಮತ್ತು ತನ್ನ ಮನೆಯ ಕಡೆಗೆ ಹೊರಟನು.
ಏಕೆಂದರೆ ಇಲ್ಲಿಯವರೆಗೂ ಕೂಡ ಅದು ಅವನ ಮನೆಯೇ ಆಗಿತ್ತು. ಯಾವಾಗ ರಾಣಿ ಆ ಮನೆಯೊಳಗೆ ಕಾಲಿಡುತ್ತಾಳೋ ಅಂದು ಮನೆಯ ಗೃಹಲಕ್ಷ್ಮಿ ಮನೆಯೊಳಕ್ಕೆ ಬಂದಂತೆ ಅಂದುಕೊಂಡನು. ನಿಮಗೆ ಇಂದಿನ ಈ ಕತೆ ಇಷ್ಟವಾಗಿದ್ದರೆ ಅವಶ್ಯವಾಗಿ ಲೈಕ್ ಮಾಡಿ ಹಾಗೂ ಗೆಳೆಯರೊಂದಿಗೆ ಶೇರ್ ಮಾಡಿ. ಇಲ್ಲಿಯವರೆಗೆ ನಮ್ಮ ಕಾದಂಬರಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾಳಿನ ಮತ್ತೊಂದು ಭಾವನಾತ್ಮಕ ಹೃದಯಸ್ಪರ್ಶಿ ಕಥೆಯೊಂದಿಗೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.